ಸ್ವಾತಂತ್ರ್ಯ ಬಂದ ನಂತರ ಎಪ್ಪತ್ತೈದು ವರ್ಷಗಳ ಸ್ವತಂತ್ರ ಭಾರತದ ಆಡಳಿತದಲ್ಲಿ ಅನೇಕ ಇಡಿ ದಾಳಿಗಳಾಗಿದಾವ, ಅನೇಕ I T ರೇಡ್ಗಳಾಗಿದಾವ. ಕಾಂಗ್ರೆಸ್ಸಿನ ಅರವತ್ತು ವರ್ಷ ಆಡಳಿತದಲ್ಲಿ ಆಗಿರ್ತಕ್ಕಂತ ಎಲ್ಲಾ ಇಡಿ ದಾಳಿಗಳು ಮತ್ತು I T ದಾಳಿಗಳನ್ನ ರಾಜಕೀಯ ಪ್ರೇರಿತ ಅಂತ ಹೇಳಲಿಕ್ಕೆ ಆಗ್ತದನ? ಹಾಗಾದ್ರೆ ಅವ್ರ ಕಾಲದಲ್ಲಿ ಆದದ್ದು ರಾಜಕೀಯ ಪ್ರೇರಿತನ? ಅದಕ್ಕೆ ಕಾಂಗ್ರೆಸ್ ನಾಯಕರು ಉತ್ತರ ಹೇಳ್ಬೇಕಾಗ್ತದ. ಇಡಿ ಒಂದು ಸ್ವತಂತ್ರ ಸಂಸ್ಥೆ, I T ಒಂದು ಸ್ವತಂತ್ರ ಇಲಾಖೆ. ಅವರು ಸಂಶಯ ಬಂದಾಗ ಯಾವುದೇ ಸಂದರ್ಭದಲ್ಲಿ ನೋಡುವಂತ, ತಪಾಸಣೆ ಮಾಡುವಂತ ಅಧಿಕಾರ ಇದೆ. ಯಾರು ಸರ್ಕಾರದ ಕಾನೂನು ರೀತಿಯಲ್ಲಿ ಆಡಳಿತ ಮಾಡ್ತಾರೆ, ಯಾರು ಸರ್ಕಾರದ ಕಾನೂನು ರೀತಿಯಲ್ಲಿ ಟ್ಯಾಕ್ಸ್ ತುಂಬ್ತಾರೆ, ಯಾರು ಸರ್ಕಾರದ ಕಾನೂನು ರೀತಿಯಲ್ಲಿ ವ್ಯವಹಾರಗಳನ್ನ ಚೊಕ್ಕವಾಗಿಟ್ಟುಕೊಳ್ತಾರೋ ಅವ್ರಿಗೆ ಯಾವುದೇ I T ಆಗ್ಲಿ ಇಡಿ ದಾಳಿಗೆ ಹೆದರ್ತಕ್ಕಂತ ಅವಶ್ಯಕತೆ ಇಲ್ಲ.
Education is the most powerful weapon which you can use to change the world.
ನಿಮ್ಮ ಮಗುವಿನ ಉಜ್ವಲ ಭವಿಷ್ಯಕ್ಕಾಗಿ ಗುಣಾತ್ಮಕ ಶಿಕ್ಷಣ ಅರಸುತ್ತಿದ್ದೀರಾ?
ನೀವು ವರ್ತಮಾನದಲ್ಲಿ ನಿಂತು ನಿಮ್ಮ ಭೂತಕಾಲವನ್ನು ನೆನೆದು ನಿಮ್ಮ ಮಗುವಿನ ಭವಿಷ್ಯದ ಚಿಂತೆಯೇ?
ನಮ್ಮ ಗ್ರಾಮೀಣ ಭಾಗದಲ್ಲಿ ಉತ್ತಮ ಪ್ರಕೃತಿಯ ಮಡಿಲಲ್ಲಿ ಅತ್ಯುತ್ತಮ ಬೋಧಕರ ಸಹಯೋಗದಲ್ಲಿ ನಮ್ಮ ಸಾಯಿ ಚೇತನ ಶಾಲೆಯ ಎರಡ್ ಸಾವಿರದ ಇಪ್ಪತ್ತೈದನೆಯ ಸಾಲಿಗೆ ಪ್ರವೇಶಗಳು ಪ್ರಾರಂಭವಾಗಿದ್ದು,
ಪುಸ್ತಕ ಹಗಲೇರಿಸಿ,
ಆತ್ಮವಿಶ್ವಾಸದ ಸಮವಸ್ತ್ರ ಧರಿಸಿ,
ನಾವು ಗೆಳೆತನದ ಜಡೆಯ ಹೆಣೆಸಿ,
ನವ ಚೈತನ್ಯದೊಂದಿಗೆ ಚೇತನಾ ಶಾಲೆಗೆ ಬರುವ ಎಲ್ಲ ಸ್ನೇಹಿತರಿಗೂ ಸ್ವಾಗತ ಸುಸ್ವಾಗತ.
ಎಲ್ಲ ಸ್ನೇಹಿತರಿಗೂ ಸ್ವಾಗತ.
ಹೌದು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಮುಧೋಳ ತಾಲೂಕಿನ ಕಸಬಾ ಜಂಬಗಿಯಲ್ಲಿರುವ ಈ ಶಾಲೆ ವರದಾನ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಬೆಸ್ಟ್ ಆಯ್ಕೆ ಈ ಶಾಲೆ ಮಾತ್ರ. ಬನ್ನಿ, ನಿಮ್ಮ ಮಕ್ಕಳ ದಾಖಲಾತಿಯೊಂದಿಗೆ ಉಜ್ವಲ ಭವಿಷ್ಯಕ್ಕೆ ಬುನಾದಿ ಹಾಕಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.